ಎಲ್ಲರಿಗೂ ನನ್ನ ನಮಸ್ಕಾರ. ನನ್ನ ಹೆಸರು ಅನ್ನಪೂರ್ಣ ತಿಮ್ಮಣ್ಣ ದೇಸಾಯಿ, ಜೋರ್ಡಾ ತಾಲೂಕು ಗುಂದ. ನಾನು ಇವತ್ತು ಬಕ್ಕೆ ಹಣ್ಣಿನ ಹೊಡಿ ಮುಳ್ಕ ಮಾಡುತ್ತಾ ಇದ್ದೇನೆ. ಬೇಕಾಗುವ ಸಾಮಾನು: ಅಕ್ಕಿ, ಬೆಲ್ಲ, ಹಿಟ್ಟು, ಅಕ್ಕಿ ಹಿಟ್ಟು, ಬಕ್ಕೆ ಹಣ್ಣು ಸೊಳೆ, ಉಪ್ಪು. ಅಕ್ಕಿಯನ್ನು ತೊಳೆದಿದ್ದೇನೆ ಇದರ ಎರಡು ಮೂರು ಸಲ. ಅದನ್ನು ಈಗ ಬೀಸುತ್ತೇನೆ. ಇದನ್ನು ಒಳ್ಳಿಗೆ ಹಾಕುತ್ತೇನೆ. ಈಗ ಒಳ್ಳಲ್ಲಿ ಬೀಚ್ ಮಾಡ್ರೆ ಚಲೋ ಹೇಳಿ ಒಳ್ಳಲ್ಲಿ ಮಾಡಿದ್ದೆ. ಇಷ್ಟು ಇಷ್ಟು ನುಂಪಾಗೋ, ಇಷ್ಟು ನುಂಪಾಗೋ. ಬಕ್ಕೆ ಹಣ್ಣನ್ನು ಕೊಚ್ಚಿತ್ತೆ ಈಗ. ಈ ರೀತಿ ಸಣ್ಣಾಗಿ ಕೊಚ್ಕೊಳ್ಳೋ ಬಕ್ಕೆ ಹಣ್ಣು ಸೊಳೆಯ. ಒಲೆಲೇ ಮಾಡ್ತೆ, ರುಚಿ ಹೆಚ್ಚು ಹೇಳಿ ಒಲೆಲೇ ಮಾಡ್ತೆ. ಕಾಸ್ಲೆ ಪಾತ್ರೆ ಮಡಗುತ್ತೆ ಈಗ. ಈಗ ಪಾತ್ರೆಗೆ ನೀರು ಹಾಕುತ್ತೆ. ನೀರು ಗೊಜ್ಜುಗುಟ್ಟ ನಂತರ ಬೆಲ್ಲ ಹಾಕು. ಬೆಲ್ಲ ಹಾಕಿ ತೊಳಸ್ಕೊಳ್ಳ. ಕಡೆ ಈಗ ಅಕ್ಕಿ ಹಿಟ್ಟು, ಬೀಸಿದ ಅಕ್ಕಿ ಹಿಟ್ಟು ಹಾಕು. ಹದ ಪಂಗ್ ಕಾಸ್ಕೇಳು. ಹದ ಪಂಗ್ ಬೆಲ್ಲ ಹಾಕಿ ಕಾಸ್ಕೇಳು. ಉಂಡೆ ಉಂಡೆ ಆಗದಂಗೆ ಚಲೋ ಮಾಡಿ ಕಾಸ್ಕೇಳು. ಉಂಡೆ ಉಂಡೆ ಆಗದಂಗೆ ಕಾಸ್ಕೇಳು. ಇಷ್ಟು ಹದ ಆಗು. ಹಿಂಗೆ ಹದ ಮಾಡಿ ತೊಳ್ಸ್ಕೊಂಡು ಅಗಳಿ ಇಟ್ಕತ್ತೆ. ಈಗ ಈಗ ಕೊಬ್ಬರಿ ಎಣ್ಣೆ ಹಾಕುತ್ತೆ, ಆರೋಗ್ಯಕ್ಕೂ ಚಲೋದು. ಬಕ್ಕೆಣ್ಣು ಕೊತ್ತಲ ಹಾಕುತ್ತೆ. ಈಗ ಐದು ಚಮಚ ಹೊಡಿಟ್ ಹಾಕುತ್ತೆ ಒಂದು ಕಪ್ ಬಕ್ಕೆ ಹಣ್ಣಿಗೆ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕುತ್ತೆ.
ಈಗೆಲ್ಲ ಕಲ್ಸ್ಕೆತೆ ಉಪ್ಪೆಲ್ಲ ಹಾಕಿ ಮಾತ್ರ ಕೊಬ್ಬರಿ ಎಣ್ಣೆ ಕಾಸ್ಕೇಳು ಹೊಗೆ ಬಪ್ಪನಾರ ಒಂದೇ ವಾಸನೆ ಹೊತ್ತು ಕಾಯ್ದು. ಈಗ ಈಗ ಮುಳ್ಕ ಸುಡ್ತೆ, ಈಗ ಹುಡಿ ಮುಳ್ಕವ. ಇಷ್ಟು ಅದಾದ್ದೇ ತೆಗೆದು ಬಕ್ಕಣ್ ಮುಳ್ಕಂಗ ಕಾಯಿ ಹತ್ತುತ್ತೆ, ಇಟ್ಕೊಂಡು ತಿಂಬ್ಲ ಚಲೋ. ಕಾಯಿ ಸುಳಿ ತುಪ್ಪ ಸಂಪಿಗೆ ಬಕ್ಕೆಣ್ ಮುಳ್ಕ ತಿಂಬ್ಲ ಸಿದ್ಧ ಇದು. ಧನ್ಯವಾದಗಳು.